Hello everyone, welcome to Anushruthi Art Zone. ನೀವು ಯಾವಾಗಲಾದರೂ ಸ್ಟ್ರಾಬೆರಿ ಅಥವಾ ಕಿವಿ ಫ್ರೂಟ್ಗಳನ್ನು ತಂದಾಗ ಈ ತರಹ ಬಾಕ್ಸ್ನಲ್ಲಿ ಬಂದಿರುತ್ತೆ ಅಲ್ವಾ? ಹಣ್ಣೆಲ್ಲ ಖಾಲಿ ಆದಮೇಲೆ ಈ ಬಾಕ್ಸನ್ನು ಬಿಸಾಕೋಕೆ ಮುಂಚೆ ಒಂದು ಒಳ್ಳೆ ಸೂಪರ್ ಐಡಿಯಾ ತೋರಿಸ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ಮೊದಲಿಗೆ ಈ ಬಾಕ್ಸ್ನ ಈ ರೀತಿ ಕಟ್ ಮಾಡಿ ನೋಡಿ, ಮುಚ್ಚಳದ ಭಾಗ ಇರುತ್ತಲ್ವ, ಅದನ್ನು ತೆಗೆದುಕೊಂಡ್ಬಿಡಿ. ಇದಷ್ಟೇ ನಮಗಿಲ್ಲಿ ಬೇಕಾಗಿರೋದು. ಸರಿಯಾಗಿ ಎಡ್ಜ್ನ ಈಕ್ವಲ್ ಆಗಿ ಕಟ್ ಮಾಡಿಬಿಡಿ. ಇದರ ಮೇಲಿರುವಂತಹ ಸ್ಟಿಕ್ಕರ್ ಯಾವುದಾದ್ರೂ ಬೇಡ ಅನಿಸಿದರೆ ಅದನ್ನು ಕೂಡ ತೆಗೆದುಬಿಡಬಹುದು. ಈ ಮುಚ್ಚಳದಲ್ಲಿ ಈಗಾಗಲೇ ಈ ರೀತಿ ಅಲ್ಲಲ್ಲೇ ತೂತುಗಳಿರುತ್ತೆ. ಈ ತರಹ ಇರಲಿಲ್ಲ ಅಂದರೆ ನೀವು ಮಾಡಬೇಕಾಗತ್ತೆ. ಆಮೇಲೆ ನೋಡಿ, ಅದನ್ನು ಬಾತ್ರೂಮ್ನಲ್ಲಿ ಈ ರೀತಿ ಒಂದು ಪುಷ್ಪಿನ ಸಹಾಯದಿಂದ ಅಥವಾ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ವ, ಅದನ್ನು ಉಪಯೋಗಿಸ್ಬಿಟ್ಟು ಗೋಡೆಗೆ ಅಂಟಿಸ್ಕೊಳ್ಳಿ. ನೋಡಿ, ಇಷ್ಟಾದ ಮೇಲೆ ಈ ಮುಚ್ಚಳದಲ್ಲಿ ತೂತುಗಳಿತ್ತಲ್ವ, ಅದರಲ್ಲಿ ನೀವು ಟೂತ್ ಬ್ರಷ್ಗಳನ್ನು ಸಿಗಿಸಿ ಇಡಬಹುದು. ನಾಲ್ಕರಿಂದ ಆರು ತೂತುಗಳನ್ನು ಮಾಡಿಕೊಂಡಿದ್ರೆ ಮನೆಯಲ್ಲಿರುವಂತಹ ಎಲ್ಲ ಬ್ರಷ್ಗಳು ಇದರಲ್ಲಿ ಸಿಗಿಸಿ ಇಡಬಹುದು. ಹಾಗೆಯೇ ಇದ್ರ ಮೇಲೆ ಒಂದು ಹಗುರವಾಗಿರುವಂತಹ ಟೂತ್ ಪೇಸ್ಟ್ನ ಟ್ಯೂಬನ್ನು ಇಡಬಹುದು. ಪೂರ್ತಿ ಫುಲ್ ಆಗಿರೋ ಟ್ಯೂಬ್ ಇಟ್ಟರೆ ಹೆವಿ ಆಗುತ್ತೆ, ಹಾಗಾಗಿ ಕೇವಲ ಹಗುರವಾಗಿರುವಂಥದ್ದನ್ನು ಮಾತ್ರ ಇಲ್ಲಿ ಉಪಯೋಗಿಸಿ. ಇದೇ ರೀತಿ ನೀವು ಅಡುಗೆ ಮನೆಯಲ್ಲಿ ಹಾಕಿದರೆ ಸ್ಪೂನ್ಗಳನ್ನು ಸಿಗಿಸೋದಕ್ಕೆ ಕೂಡ ಬಳಸಬಹುದು. ಐಡಿಯಾ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಐಡಿಯಾ ನೋಡಿ, ಎಲ್ಲರ ಮನೆಯಲ್ಲೂ ಈ ರೀತಿ ವೇಸ್ಟ್ ಆಗಿರುವಂತಹ ಒಂದು ಟೀ ಶರ್ಟ್ ಇದ್ದೇ ಇರುತ್ತೆ ಅಲ್ವಾ? ಯಾವುದ್ರಲ್ಲಾದರೂ ಗಿಫ್ಟ್ ಬಂದಿರುತ್ತೆ, ಅದು ಸೈಜ್ ಸರಿ ಹೋಗಿರಲ್ಲ, ಅಥವಾ ಈ ರೀತಿ ಏನಾದರೂ ತುಂಬ ಬರವಣಿಗೆ ಇರುತ್ತೆ, ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಇಂಥದ್ದನ್ನು ಸುಮ್ಮನೆ ಬಿಸಾಕೋದು ಬದಲಿಗೆ ಏನು ಮಾಡಬಹುದು ಗೊತ್ತಾ? ಮೊದಲಿಗೆ ನೋಡಿ, ಟೀ ಶರ್ಟ್ನ ಕತ್ತಿನ ಭಾಗ ಇರುತ್ತಲ್ವ, ಅಲ್ಲಿಗೆ ಒಂದು ಬಟ್ಟೆನ ಕಟ್ಕೊಂಡ್ಬಿಡಿ. ಇದು ಕೂಡ ವೇಸ್ಟ್ ಆಗಿರುವಂತಹ ಟೀ ಶರ್ಟ್ನಲ್ಲಿ ಕಟ್ ಮಾಡ್ಕೊಂಡಿರೋದೆ. ಒಂದು ಬಟ್ಟೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದರಿಂದಾನೇ ಈ ಕತ್ತಿನ ಭಾಗದಲ್ಲಿ ಕಟ್ಟಿಬಿಡಿ. ಸೊ ಈಗ ಒಂದು ಕಡೆಗೆ ಇದು ಪೂರ್ತಿ ಕವರ್ ಆದಾಗ ಆಯಿತು. ಇಲ್ಲಿ ರಬ್ಬರ್ ಬ್ಯಾಂಡ್ ಕೂಡ ಹಾಕಬಹುದು, ಆದರೆ ಅದು ಅಷ್ಟು ಟೈಟಾಗಿ ಇರೋದಿಲ್ಲ. ಸೊ ನೀವು ಬಟ್ಟೆಯಿಂದ ಕಟ್ಟಿದರೆ ಒಳ್ಳೆಯದು, ಅಥವಾ ತೆಳ್ಳನೆಯ ಹುರಿ ಕೂಡ ಕಟ್ಟಬಹುದು. ಇಷ್ಟಾದ ನಂತರ ಟೀ ಶರ್ಟ್ನ ಉಲ್ಟಾ ಮಾಡಿಬಿಡಿ. ಅಂದರೆ ಅದ್ರ ಮೇಲೆ ಏನೇ ಬರವಣಿಗೆ ಇದ್ದರೂ ಅದು ಒಳಗಡೆ ಹೋಗ್ಬಿಡತ್ತೆ, ಮೇಲೆ ಏನು ಕಾಣೋದಿಲ್ಲ.
ಇದನ್ನೀಗ ಏನು ಮಾಡಬಹುದು ಗೊತ್ತಾ? ನೋಡಿ, ಈ ತರಹ ಟೇಬಲ್ ಫ್ಯಾನ್ ಅಥವಾ ಫ್ಲೋರ್ ಮೇಲೆ ಇಡುವಂತಹ ಫ್ಯಾನ್ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ? ಅದನ್ನು ನೀವು ಯಾವಾಗ ಉಪಯೋಗಿಸ್ತಾ ಇರಲ್ವೋ, ಅಂದರೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಈ ರೀತಿಯಾಗಿ ಟೀ ಶರ್ಟ್ನಿಂದ ಮುಚ್ಚಿ ಇಟ್ಟರೆ ಫ್ಯಾನ್ ಸ್ವಲ್ಪವೂ ಗಲೀಜಾಗೋದಿಲ್ಲ. ಕತ್ತಿನ ಭಾಗದಲ್ಲಿ ಬಟ್ಟೆ ಕಟ್ಟಿ ಕ್ಲೋಸ್ ಮಾಡಿದ್ವಿ ಅಲ್ವಾ? ನೋಡಿ, ಇದು ಒಂದು ರೀತಿ ಚೀಲದ ಥರ ಆಯಿತು. ಈಗ ಪೂರ್ತಿಯಾಗಿ ಫ್ಯಾನ್ ಮುಚ್ಕೊಳ್ಳುತ್ತೆ. ನಂತರ ಕೆಳಗಿನ ಭಾಗದಲ್ಲಿ ಈ ರೀತಿಯಾಗಿ ನೀವು ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಬಹುದು. ಇಲ್ಲ ಅಂದರೆ ಕತ್ತಿನ ಭಾಗದಲ್ಲಿ ಹೇಗೆ ಕಟ್ಟಿದ್ವಿ ಅಲ್ವಾ, ಅದೇ ರೀತಿ ಬಟ್ಟೆ ಉಪಯೋಗಿಸಿ ಕೂಡ ಕಟ್ಟಬಹುದು. ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟು ಪರ್ಫೆಕ್ಟಾಗಿ ಫ್ಯಾನ್ ಪೂರ್ತಿಯಾಗಿ ಕವರ್ ಆಗುತ್ತೆ ಅಂದರೆ ಇದು ಯಾವುದೋ ಫ್ಯಾನ್ ಕವರ್ ಇರಬಹುದು ಅಂತಾನೆ ಅನಿಸುತ್ತೆ ಅಲ್ವಾ? ಹೀಗೆ ಇಡೋದ್ರಿಂದ ಫ್ಯಾನ್ ಕೂಡ ಸ್ವಲ್ಪವೂ ಧೂಳಾಗೋದಿಲ್ಲ. ನೆಕ್ಸ್ಟ್ ಐಡಿಯಾ ನೋಡಿ, ಸೂಜಿಗೆ ದಾರ ಪೊಣ್ಸೋದಕ್ಕೆ ಈಗಂತೂ ಪರದಾಡಬೇಕು ಹಾಗಾಗುತ್ತಲ್ವಾ? ಸೂಜಿ ಸ್ವಲ್ಪ ದಪ್ಪವಾಗಿ ದೊಡ್ಡದಾಗಿದ್ದರೆ ಈಸಿಯಾಗಿ ದಾರ ಪೋಣಿಸ್ಕೊಂಡು ಬಿಡಬಹುದು. ಅದೇ ಚಿಕ್ಕ ಸೂಜಿ ಒಳಗೆ ಪೋಣಿಸೋದಕ್ಕೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಹಾಗಂತ ಎಲ್ಲವನ್ನೂ ದೊಡ್ಡ ಸೂಜಿನಲ್ಲೇ ಹೊಲಿಯೋದಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ನಾನಿವತ್ತು ನಿಮಗೆ ಕೆಲವು ಐಡಿಯಾಗಳನ್ನು ತೋರಿಸ್ತೀನಿ. ಇದನ್ನು ನೀವು ಫಾಲೋ ಮಾಡಿದರೆ ಎಷ್ಟೇ ಚಿಕ್ಕ ಸೂಜಿ ಆದ್ರೂ ಸುಲಭವಾಗಿ ದಾರ ಪೋಣಿಸ್ಕೋಬಹುದು. ನಾನಿಲ್ಲಿ ಬಿಳಿ ದಾರ ತಗೊಂಡಿದ್ದೀನಿ, ಯಾಕಂದರೆ ಕಪ್ಪು ದಾರ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಮೊದಲಿಗೆ ಇದು ನೋಡಿ, ಗ್ಲೂ ಸ್ಟಿಕ್ ತೊಗೊಂಡಿದ್ದೀನಿ. ಪೇಪರ್ಗಳನ್ನು ಅಂಟಿಸೋದಕ್ಕೆ ಅಥವಾ ಏನನ್ನಾದರೂ ಕ್ರಾಫ್ಟ್ ಮಾಡಿದಾಗ ಉಪಯೋಗಿಸ್ತೀವಲ್ವ, ಅಂತಹ ಗ್ಲೂ ಸ್ಟಿಕ್ಕನ್ನ ದಾರದ ತುದಿಗೆ ಸ್ವಲ್ಪವೇ ಸ್ವಲ್ಪ ಹಚ್ಚಬೇಕು. ಹೀಗೆ ಹಚ್ಚಿದ ನಂತರ ಒಂದು ನಿಮಿಷ ಬಿಟ್ಟರೆ ಸಾಕು, ದಾರಕ್ಕೆ ಅಂಟಿರುವಂತಹ ಗ್ಲೂ ಗಟ್ಟಿ ಆಗುತ್ತೆ. ಹಾಗಾಗಿ ದಾರ ಸ್ಟಿಫ್ ಆಗಿ ನಿಲ್ಲುತ್ತೆ. ನಂತರ ನೋಡಿ, ಸೂಜಿ ಒಳಗಡೆ ನೀವು ಈ ರೀತಿಯಾಗಿ ಪೋಣಿಸಿದರೆ ಸುಲಭವಾಗಿ ಸೇರ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಪುಟಾಣಿ ಸೂಜಿ ಒಳಗಡೆನೂ ಕೂಡ ದಾರ ಈಸಿಯಾಗಿ ಪೋಣಿಸೋಕೆ ಬಂತು. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ, ಒಂದು ಟೂತ್ ಬ್ರಷನ್ನು ತಗೊಳ್ಳಿ. ಹಳೇದಾಗಿರುವಂತಹ ಬ್ರಷ್ನ ಉಪಯೋಗಿಸಿ ಅದರ ಮೇಲ್ಗಡೆ ಈ ರೀತಿ ದಾರವನ್ನು ಹಾಕಿ, ಈಗ ನೀವು ಯಾವ ಸೂಜಿಗೆ ದಾರ ಪೋಣಿಸ್ಬೇಕೋ ಅದನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಆ ಬ್ರಷ್ನ ಬ್ರಿಸಲ್ಸ್ ಇರುತ್ತಲ್ವ, ಅದರ ದಾರದ ಮೇಲೆ ಹೀಗೆ ಒತ್ತುತ್ತಾ ಹೋಗಿ.
ಬ್ರಷ್ನಲ್ಲಿರುವಂತಹ ಬ್ರಿಸಲ್ಗಳು ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಅದು ಸುಲಭವಾಗಿ ಸೂಜಿ ಒಳಗಡೆ ಹೋಗುತ್ತೆ. ಅದರ ಜೊತೆಗೆ ಅದರ ಮೇಲೆ ಹಾಕಿರುವಂತಹ ದಾರ ಕೂಡ ಸೂಜಿ ಒಳಗಡೆ ಸೇರ್ಕೊಳ್ಳುತ್ತೆ. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ದಿನ ಉಪಯೋಗಿಸಿದ ನಂತರ ಟೂತ್ ಬ್ರಷ್ನ ಚೇಂಜ್ ಮಾಡ್ತೀವಿ ಅಲ್ವಾ? ಆಗ ಹಳೆ ಬ್ರಷ್ನ ಏನು ಮಾಡ್ತೀರಾ? ಸುಮ್ಮನೆ ಬಿಸಾಕ್ಬಿಡ್ತೀರಾ? ಆದರೆ ಅದರ ಬದಲಿಗೆ ಹಳೆ ಬ್ರಷ್ನ ಮತ್ತೆ ಹೇಗೆ ಉಪಯೋಗಿಸ್ಕೋಬಹುದು, ಯಾವುದಕ್ಕೆ ಉಪಯೋಗಿಸ್ಕೋಬಹುದು ಅಂತ ತಿಳಿಸಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ. ಪ್ರತಿದಿನ ಉಪಯೋಗಿಸುವಂತಹ ಬಾಚಣಿಕೆ ಗಲೀಜಾಗಿರುತ್ತೆ ಅಲ್ವಾ, ಅದನ್ನು ಹಾಗೆ ತೊಳೆದ್ರೆ ಪೂರ್ತಿಯಾಗಿ ಕ್ಲೀನ್ ಆಗೋದಿಲ್ಲ. ನೋಡಿ, ಅದೇ ಹಳೆ ಬ್ರಷ್ನಿಂದ ಈ ರೀತಿಯಾಗಿ ನೀವು ಸೋಪ್ ಹಚ್ಚಿ ತೊಳಿತಾ ಹೋದರೆ ಬಾಚಣಿಕೆ ಒಳಗಡೆ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ತಲೆಗೆ ಹಚ್ಚಿದ ಎಣ್ಣೆ ಬಾಚಣಿಕೆಗೂ ಹತ್ತಿ ಜಿಡ್ಡೆಲ್ಲ ಆಗಿರುತ್ತಲ್ವಾ, ಹಳೆ ಬ್ರಷ್ನಿಂದ ಆ ಜಿಡ್ಡು ಎಲ್ಲ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಫ್ರಿಜ್ನ ಡೋರ್ ಇರುತ್ತಲ್ವ, ಅದರ ಸೈಡ್ನಲ್ಲಿ ಗ್ಯಾಸ್ಕೆಟ್ ರೀತಿ ರಬ್ಬರ್ ಇರುತ್ತೆ, ಅದು ಸ್ವಲ್ಪ ಮಡ್ಚ್ಕೊಂಡಂಗೆ ಇರುತ್ತಲ್ವ, ಅದ್ರ ಒಳಗಡೆ ಕೂಡ ಹಾಗೇನೆ ಕ್ಲೀನ್ ಮಾಡೋದ್ರಿಂದ ಪೂರ್ತಿಯಾಗಿ ಕ್ಲೀನ್ ಆಗೋದಿಲ್ಲ. ಅದೇ ನೀವು ಹಳೆ ಬ್ರಷ್ನಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ತರಹ ಮಾಡ್ತಾ ಹೋದರೆ ಪೂರ್ತಿ ಫ್ರಿಡ್ಜ್ ಡೋರ್ ಕ್ಲೀನ್ ಆಗುತ್ತೆ. ಫ್ರಿಡ್ಜ್ ಡೋರ್ನ ಮೇಲ್ಭಾಗದಲ್ಲಿ ಸೈಡ್ನಲ್ಲಿ ನೋಡಿ, ಈ ತರಹ ಮಾಡಿದರೆ ಬ್ರಷ್ಗೆ ಪೂರ್ತಿಯಾಗಿ ಗಲೀಜು ಹತ್ಕೊಳ್ಳುತ್ತೆ. ಅದು ಅಷ್ಟು ಗಲೀಜಾಗಿರುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ಫ್ರಿಡ್ಜ್ ಕ್ಲೀನ್ ಮಾಡೋವಾಗ ಈ ಟಿಪ್ಸ್ನ ತಪ್ಪದೆ ಫಾಲೋ ಮಾಡಿ. ನೆಕ್ಸ್ಟ್ ನೋಡಿ, ಮಿಕ್ಸರ್ ಜಾರ್ನ ಬ್ಲೇಡ್ ಇರುತ್ತಲ್ವಾ, ಅದನ್ನು ತೊಳೆಯುವಾಗ ಸ್ಕ್ರಬ್ಬರಿಂದನೂ ಪೂರ್ತಿಯಾಗಿ ಕ್ಲೀನ್ ಆಗೋಲ್ಲ, ಹಾಗೆ ಕೈಯಿಂದನೂ ಕ್ಲೀನ್ ಆಗೋದಿಲ್ಲ ಅಲ್ವಾ. ಇದನ್ನು ತೊಳೆಯೋದಕ್ಕೆ ಹಳೆಯ ಟೂತ್ ಬ್ರಷ್ನ ಉಪಯೋಗಿಸಬಹುದು. ಹೀಗೆ ನೋಡಿ, ಮಿಕ್ಸರ್ನ ಬ್ಲೇಡ್ಗೆ ಸ್ವಲ್ಪ ಪಾತ್ರೆ ತೊಳೆಯೋ ಲಿಕ್ವಿಡ್ನ ಹಾಕಿ ನಂತರ ಹಳೆ ಬ್ರಷ್ಷಿಂದ ಈ ರೀತಿ ಚೆನ್ನಾಗಿ ತಿಕ್ತಾ ಹೋಗಿ. ಬ್ಲೇಡ್ನ ಸೈಡ್ನಲ್ಲೆಲ್ಲ ಕೂಡ ಟೂತ್ ಬ್ರಷ್ನಿಂದ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕೇವಲ ಸ್ಕ್ರಬ್ಬರ್ ಉಪಯೋಗಿಸಿದ್ರೆ ಇಷ್ಟೊಂದು ನೀಟಾಗಿ ಕ್ಲೀನ್ ಆಗೋದಿಲ್ಲ. ನೋಡಿ, ವೇಸ್ಟ್ ಅಂತ ಬಿಸಾಕೋ ಒಂದು ಬ್ರಷ್ನಿಂದ ಮನೆಯಲ್ಲಿ ಎಷ್ಟೊಂದು ವಸ್ತುಗಳು ಕ್ಲೀನ್ ಆಗುತ್ತೆ ಅಲ್ವಾ. ಇದೇ ರೀತಿ ಪ್ರತಿನಿತ್ಯ ಉಪಯೋಗ ಆಗುವಂತಹ ಎಲ್ಲ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಂದು ಸಲ best out of waste, kitchen tips ಈ ಎಲ್ಲ ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ. ನೋಡಿ, ಈಗ ಮಿಕ್ಸಿ ಜಾರ್ನ ಬ್ಲೇಡ್ ಪೂರ್ತಿಯಾಗಿ ಕ್ಲೀನ್ ಆಯಿತು. ಬ್ರಷ್ ಉಪಯೋಗಿಸದೇ ಇದ್ದಿದ್ರೆ ಇಷ್ಟೆಲ್ಲ ಕ್ಲೀನ್ ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ಐಡಿಯಾ ಏನು ಗೊತ್ತಾ? ಸಿಂಕ್ನ ನಲ್ಲಿ ಆಗಿರಬಹುದು ಅಥವಾ ಬಾತ್ರೂಮ್ನ ನಲ್ಲಿ ಆಗಿರಬಹುದು, ನೀರಿನ ಕಲೆಗಳಾಗಿರುತ್ತೆ ಅಲ್ವಾ, ಅದರ ಮೇಲೆ ನೋಡಿ ಈ ತರಹ ಪಾತ್ರೆ ತೊಳೆಯೋ ಲಿಕ್ವಿಡ್ ಅಥವಾ ಸೋಪಿನ ಪುಡಿ ಹಾಕಿ ಹಳೆಯ ಬ್ರಷ್ನಿಂದ ಕ್ಲೀನ್ ಮಾಡ್ತಾ ಹೋಗಿ.
ಪ್ರತಿದಿನ ಪಾತ್ರೆಗಳೆಲ್ಲ ತೊಳೆದು ಮುಗಿದ ನಂತರ ಒಂದ್ಸಲ ನೋಡಿ ಹೀಗೆ ಬ್ರಷ್ನಿಂದ ನೀವು ನಲ್ಲಿಗಳನ್ನು ಸ್ವಚ್ಛ ಮಾಡಿಬಿಟ್ರೆ ಯಾವತ್ತೂ ಕ್ಲೀನಾಗೆ ಕಾಣಿಸ್ತಾ ಇರುತ್ತೆ. ನೋಡಿ, ನಂತರ ನೀರಿನಿಂದ ತೊಳೆದ್ಬಿಟ್ರೆ ಪೂರ್ತಿ ಹೊಸತರಂತೆ ಕಾಣ್ತವೆ ಅಲ್ವಾ? ಇದನ್ನು ಪ್ರತಿದಿನದ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಸಿಂಕ್ ಕೂಡ ನೀಟಾಗಿ ಕಾಣಿಸುತ್ತೆ. ಇದೆಲ್ಲ ನೀರು ಉಪಯೋಗಿಸಿ ಕ್ಲೀನ್ ಮಾಡೋದಾಯಿತು. ಇನ್ನು ಡ್ರೈ ಆಗಿ ಲ್ಯಾಪ್ಟಾಪ್ನ ಕೀಬೋರ್ಡ್ ಅಥವಾ ಕಂಪ್ಯೂಟರ್ನ ಕೀಬೋರ್ಡ್ ಇದನ್ನು ಕೂಡ ಹಳೆ ಬ್ರಷ್ನಿಂದ ಕ್ಲೀನ್ ಮಾಡಬಹುದು. ನಿಮಗೆಲ್ಲ ಈ ಹಳೆ ಬ್ರಷ್ನ ಉಪಯೋಗಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಜೊತೆಗೆ ಬೇರೆಯವರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.